ನಾವು ಭಾರತೀಯರಲ್ಲ, ಕೊರಿಯನ್ನರು. ಗಾಜಿಯಾಬಾದ್ ಸಹೋದರಿಯರ ಸಾವಿನ ರಹಸ್ಯ ಮೊಬೈಲ್ನಿಂದ ಬಯಲು. ಆನ್ಲೈನ್ ಗೇಮ್ ಚಟಕ್ಕೆ ಸಿಲುಕಿ ಉತ್ತರ ಪ್ರದೇಶದ ಗಾಜಿಯಾಬಾದ್ ಮೂಲದ ಹನ್ನೆರಡು, ಹದಿನಾಲ್ಕು ಮತ್ತು ಹದಿನಾರು ವರ್ಷದ ಮೂವರು ಸಹೋದರಿಯರು ತಾವು ವಾಸವಿದ್ದ ಅಪಾರ್ಟ್ಮೆಂಟ್ನ ಒಂಬತ್ತನೇ ಮಹಡಿಯಿಂದ ಜಿಗಿದು ಸಾವಿಗೆ ಶರಣಾದ ಪ್ರಕರಣ ಇದೀಗ ದೇಶದಲ್ಲಿ ಚರ್ಚೆಯ ಬಿರುಗಾಳಿ ಎಬ್ಬಿಸಿದೆ. ತಂದೆಯಿಂದ ವಶಕ್ಕೆ ಪಡೆದ ಮೃತ ಸಹೋದರಿಯರ ಮೊಬೈಲ್ನಲ್ಲಿ ಆಘಾತಕಾರಿ ಸಂಗತಿಗಳು ಬೆಳಕಿಗೆ ಬಂದಿವೆ. ಮೂವರು ಸಹೋದರಿಯರು ಸಂಪೂರ್ಣವಾಗಿ ಕೊರಿಯನ್ ಸಂಸ್ಕೃತಿಗೆ ಮಾರು ಹೋಗಿದ್ದರು ಎಂಬ ಸ್ಫೋಟಕ ವಿಚಾರ ಬೆಳಕಿಗೆ ಬಂದಿದೆ. ಮೂಲಗಳ ಪ್ರಕಾರ ಮೃತಪಟ್ಟ ಸಹೋದರಿಯನ್ನ ನಿಶಿಕಾ, ಪ್ರಾಚಿ ಮತ್ತು ಪಖಿ ಎಂದು ಗುರುತಿಸಲಾಗಿದೆ. ಈ ಮೂವರು ಕೊರಿಯನ್ ಹೆಸರಿನಲ್ಲಿ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳನ್ನ ಸಹ ಹೊಂದಿದ್ರು. ಆ ಅಕೌಂಟ್ಗಳಲ್ಲಿ ಭಾರಿ ಸಂಖ್ಯೆಯಲ್ಲಿ ಫಾಲೋವರ್ಸ್ ಕೂಡ ಇದ್ರು. ಕೊರಿಯನ್ ಹೆಸರಿನಲ್ಲಿ ತಮ್ಮನ್ನ ತಾವು ಮರಿಯಾ, ಅಲಿಜಾ ಮತ್ತು ಸಿಂಡಿ ಎಂದು ಪರಿಚಯಿಸಿಕೊಂಡಿದ್ರು. ಸುಮಾರು ಹತ್ತು ದಿನಗಳ ಹಿಂದೆ ಸಹೋದರಿಯರ ತಂದೆಗೆ ಈ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳ ಬಗ್ಗೆ ಗೊತ್ತಾಗಿತ್ತು. ಕೂಡಲೇ ಅವುಗಳನ್ನ ಡಿಲೀಟ್ ಮಾಡಿ ತಮ್ಮ ಮಕ್ಕಳಿಂದ ಮೊಬೈಲ್ ಫೋನ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ರು. ಸುಮಾರು ಎರಡು ಕೋಟಿ ರೂಪಾಯಿವರೆಗೂ ಸಾಲವನ್ನ ಹೊಂದಿದ್ದ ತಂದೆ ಚೇತನ್ ಕುಮಾರ್ ವಿದ್ಯುತ್ ಬಿಲ್ ಕಟ್ಟಲು ಫೋನ್ಗಳನ್ನ ಮಾರಾಟ ಮಾಡಿದ್ದ. ಅಲ್ಲದೆ ತನ್ನ ಮಕ್ಕಳಿಗೆ ಮದುವೆ ಮಾಡಿಬಿಡುವುದಾಗಿ ಬೆದರಿಕೆ ಹಾಕಿದ್ದ. ಆದ್ರೆ ತಂದೆಯ ಬೆದರಿಕೆಗೆ ಪ್ರತಿಕ್ರಿಯಿಸಿದ್ದ ಮಕ್ಕಳು, ನಾವು ಮದುವೆಯಾಗಲು ಸಾಧ್ಯವಿಲ್ಲ, ಯಾಕಂದ್ರೆ ನಾವು ಭಾರತೀಯರಲ್ಲ, ಕೊರಿಯನ್ನರು ಎಂದು ಹೇಳಿದ್ದರು ಅಂತ ಪೊಲೀಸರು ತಿಳಿಸಿದ್ದಾರೆ. ಆತ್ಮಹತ್ಯೆಗೆ ಕಾರಣವೇನು? ಮೂವರು ಸಹೋದರಿಯರು ಕೊರಿಯನ್ ಲವ್ ಗೇಮ್ ಎಂಬ ಆನ್ಲೈನ್ ಗೇಮ್ ಗೀಳನ್ನ ಹೊಂದಿದ್ರು. ಆರಂಭದಲ್ಲಿ ಟಾಸ್ಕ್ ಆಧಾರಿತ ಕೊರಿಯನ್ ಆಟವನ್ನ ಆಡುತ್ತಿದ್ದರು ಮತ್ತು ಕೊನೆಯ ಟಾಸ್ಕ್ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿತ್ತು. ಮಂಗಳವಾರ ಸಂಜೆಯ ಹೊತ್ತಿಗೆ ಮೂವರು ಹುಡುಗಿಯರು ಸಂಪೂರ್ಣ ಕೊರಿಯನ್ ಸಂಸ್ಕೃತಿಯ ಪ್ರಭಾವಕ್ಕೆ ಒಳಗಾಗಿದ್ರು. ಆದ್ರೆ ಆ ಗೇಮ್ ಒಂದೇ ಅವರನ್ನ ಸಾವಿಗೆ ದುಡುಕುವ ಏಕೈಕ ಪ್ರಚೋದನೆಯಾಗಿರ್ಲಿಲ್ಲ ಎಂಬುದು ಪೊಲೀಸರ ಹೇಳಿಕೆ. ಸಹೋದರಿಯರ ಕುಟುಂಬ ಭಾರಿ ಆರ್ಥಿಕ ತೊಂದರೆಯನ್ನ ಎದುರಿಸ್ತಾ ಇತ್ತು. ಕಳೆದ ಎರಡು ವರ್ಷಗಳಿಂದ ಸಹೋದರಿಯರು ಶಾಲೆಗೂ ಹೋಗಿರ್ಲಿಲ್ಲ. ತಂದೆಯ ಭಾರಿ ಸಾಲದ ಹೊರೆಯಿಂದಾಗಿ ಶಾಲೆಗೆ ಹೋಗಲು ಸಾಧ್ಯವಾಗಲಿಲ್ಲ. ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಆಗುತ್ತಿಲ್ಲ. ನೋವು ಕೂಡ ತಂದೆಗೆ ಇರಲಿಲ್ಲ. ತಮ್ಮ ಮಕ್ಕಳನ್ನ ತಂದೆ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದ್ದ. ಡೈರಿಯಲ್ಲೂ ಕೊರಿಯನ್ ಗೀಳು ಬಯಲು. ಹುಡುಗಿಯರು ಡೆತ್ ನೋಟ್ ಬರೆದಿಟ್ಟು ಸಾವಿಗೆ ಶರಣಾಗಿದ್ದಾರೆ. ಡೆತ್ ನೋಟ್ನಲ್ಲಿ ಈ ಡೈರಿಯಲ್ಲಿ ಬರೆದಿರುವ ಎಲ್ಲವನ್ನು ಓದಿ, ಏಕಂದ್ರೆ ಇದೆಲ್ಲವೂ ನಿಜ, ನಮ್ಮನ್ನ ನಿಜವಾಗಿಯೂ ಕ್ಷಮಿಸಿ, ಕ್ಷಮಿಸಿ ಅಪ್ಪ ಎಂದು ಬರೆದಿದ್ದಾರೆ. ಕೈಯಿಂದ ಬಿಡಿಸಿದ ಅಳುವ ಇಮೋಜಿಯೊಂದಿಗೆ ಡೆತ್ ನೋಟ್ ಕೊನೆಗೊಂಡಿದೆ. ಎಂಟು ಪುಟಗಳ ಪಾಕೆಟ್ ಡೈರಿಯಲ್ಲಿ ತಮ್ಮ ಗೇಮಿಂಗ್ ಮತ್ತು ಮೊಬೈಲ್ ಚಟುವಟಿಕೆಗಳನ್ನ ಸಹೋದರಿಯರು ವಿವರಿಸಿದ್ದಾರೆ. ತಮ್ಮ ತಂದೆ ಫೋನ್ ಕಸಿದುಕೊಂಡಿದ್ರಿಂದ ಕೊರಿಯನ್ ಕಾರ್ಯಕ್ರಮಗಳನ್ನ ನೋಡಲು ಅವರಿಗೆ ಸಾಧ್ಯವಾಗಲಿಲ್ಲ. ಇದರಿಂದ ಮನನೊಂದಿರಬಹುದೆಂದು ತಿಳಿದು ಬಂದಿದೆ. ಕೊರಿಯನ್ ಭಾಷೆ ನಮ್ಮ ಜೀವನವಾಗಿತ್ತು. ಹೀಗಿರುವಾಗ ನೀವು ನಿಮ್ಮ ಜೀವವನ್ನ ಕಸಿದುಕೊಳ್ಳಲು ಎಷ್ಟು ಧೈರ್ಯ ಮಾಡುತ್ತೀರಿ ಎಂದು ಹುಡುಗಿಯರು ತಮ್ಮ ತಂದೆಯನ್ನ ಪ್ರಶ್ನೆ ಮಾಡಿದ್ದಾರೆ. ನಾವು ಕೊರಿಯನ್ನರನ್ನ ಎಷ್ಟು ಪ್ರೀತಿಸುತ್ತಿದ್ದೆವು ಎಂಬುದು ನಿಮಗೆ ತಿಳಿದಿರಲಿಲ್ಲ. ಈ ಡೈರಿ ಓದಿದ ಮೇಲೆ ನಿಮಗೆ ಗೊತ್ತಾಗತ್ತೆ. ಕೊರಿಯನ್ ಮತ್ತು ಕೆ ಪಾಪ್ ನಮ್ಮ ಜೀವನ ಎಂಬುದು ನಮಗೆ ಮನವರಿಕೆಯಾಗಿದೆ. ನಾವು ಕೊರಿಯನ್ ನಟ ಮತ್ತು ಕೆ ಪಾಪ್ ಗ್ರೂಪ್ ಅನ್ನ ಪ್ರೀತಿಸಿದಷ್ಟು ನಿಮ್ಮನ್ನು ಮತ್ತು ಕುಟುಂಬವನ್ನು ಪ್ರೀತಿಸಲಿಲ್ಲ.
ಕೊರಿಯನ್ ಭಾಷೆಯೇ ನಮ್ಮ ಜೀವನವಾಗಿತ್ತು ಎಂದು ಮೂವರು ಸಹೋದರಿಯರು ಡೈರಿಯಲ್ಲಿ ಬರೆದಿದ್ದಾರೆ. ಸುಮಾರು ಎಂಟು ಪುಟಗಳ ಸೂಸೈಡ್ ನೋಟ್ನಲ್ಲಿ ನಾವು ಕೊರಿಯನ್ನರು ಪ್ರೀತಿಸುತ್ತಿದ್ರು ಭಾರತೀಯನೊಂದಿಗೆ ಮದುವೆ ಮಾಡುವುದಾಗಿ ನಮ್ಮ ತಂದೆ ಬೆದರಿಕೆ ಹಾಕಿದ್ದಾರೆ ಎಂದು ಆರೋಪಿಸಿದ್ದಾರೆ. ನಾವು ಹೀಗೆಲ್ಲ ನಿರೀಕ್ಷೆ ಮಾಡಿರಲಿಲ್ಲ, ಅದಕ್ಕಾಗಿಯೇ ನಾವು ಸಾವಿಗೆ ಶರಣಾಗುತ್ತಿದ್ದೇವೆ, ಕ್ಷಮಿಸಿ ಅಪ್ಪ ಎಂದು ಡೆತ್ ನೋಟ್ನಲ್ಲಿ ಬರೆಯಲಾಗಿದೆ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.